ಸೊ ನಿಮ್ಗೆ ಹೇಗಿತ್ತು?
Moe moe.
Moe
So it was okay.
ನಮ್ಗೆ ಆ, ಒಂದು ಬಂದಿರುವಂತಹ ಸರ್ಕಾರ ಒಂದು ಪ್ರಾಮಿಸ್ ಮಾಡಿದೆ. ಏನ್ ಪ್ರಾಮಿಸ್ ಮಾಡಿದೆ?
Free free bus.
ಏ ನೋ, ಏ ನೋ, ಸಿದ್ದರಾಮಯ್ಯ.
ಏನಾಗಲಿ ಮುಂದೆ ಸಾಗು ನೀ.
ನಿಮ್ ನಿಮ್ ಪರಿಚಯ ಮಾಡ್ಕೊಡಿ.
Anusha.
Anupriya.
Bushra Banu.
Twinkle.
Okay, ಏನ್ ಮಾಡ್ತಿರೋದು ಮೇಡಮ್?
ಬಿ ಸಿ ಎ ಕಲಾಕತ್ತೇವೆ.
ಎಲ್ಲರೂ ಕೂಡ?
ಹಾ, final year B C A.
Final year B C A. Okay, ಮುಂದೆ ಏನಾಗ್ಬೇಕಂತ ಅನ್ಕೊಂಡಿದ್ದೀರಾ?
Software engineer.
ನನ್ನ ಈಗ ಪ್ಲೇಸ್ಮೆಂಟ್ ಆಗೈತ್ರಿ ಆ, ಅಕ್ಕ, ನೋಡ್ಬೇಕ್ರಿ.
ಓಕೆ.
ಕ್ಯಾ?
ಕ್ಯಾ
ಫ್ರಂಟ್ ಎಂಡ್ ಡೆವಲಪ್ಮೆಂಟ್ ಮಾಡಕ್ಕೆ.
ಓಕೆ.
ಮಾಸ್ಟರ್ ಮಾಸ್ಟರ್ಸ್ ಮಾಡ್ಬೇಕು.
ಓಕೆ ಓಕೆ ಸೊ ಈಗ ಟ್ವೆಂಟಿ ತ್ರೀ ಹೋಯ್ತು, ಕಳೆದು ಹೋಯ್ತು ನಮಗೆ ರೀಸೆಂಟ್ಲಿ. ಸೊ ಟ್ವೆಂಟಿ ತ್ರೀ ಅಲ್ಲಿ ಹೇಗಿತ್ತು ಲೈಫ್ ಅಲ್ಲಿ ಟ್ವೆಂಟಿ ತ್ರೀ?
Ups and downs.
ಒಬ್ಬೊಬ್ರು ಆನ್ಸರ್ ಕೊಡಿ.
ಫಸ್ಟ್ ನಾ ಅಂತೂ ಭಾಳ ಡೌನ್ಸ್ ನೋಡಿದಾಳ್ರಿ. ಭಾಳ ಹೆಕ್ಟಿಕ್ ಇತ್ಲಿ ರೀ ಲೈಫ್. ನಾನು ಯಾವಾಗ ನೆಕ್ಸ್ಟ್ ಇಯರ್ ಬರ್ತೈತೆ ವೇಟ್ ಮಾಡ, ನ್ಯೂ ಇಯರ್ ಇದ್ದ ವೇಟ್ ಮಾಡತ್ತಿದ್ದೆ ರೀ, ನ್ಯೂ ಇಯರ್ ಪಾರ್ಟಿ ಮಾಡ್ಬೇಕಂತಂದು. ಕಾಲೇಜ್ ಅಂತೂ ಭಾಳ ಬೋರಿಂಗ್ ಐತ್ರಿ ನಮ್ದು. ಅಟೆಂಡೆನ್ಸಿಗೆ ಒಂದು ಬರ್ತೇವೆ ನೋಡ್ರಿ ನಾವು, ಕಾಲೇಜಿಗೆ ಬಿಟ್ಟು ಎದಕ್ಕೂ ಬರಂಗಿಲ್ರಿ. ಅದ್ರ ಸಂಬಂಧ ಒಂದು ಬರ್ತೇವ್ರಿ. ಅಟೆಂಡೆನ್ಸ್ ಅದು ಒಂದ್ರಿ. ನೋಡ್, ಆ, ಅದೇನಾರ ನಮ್ದು ಕೆಲಸ ಇದ್ರ ಅಷ್ಟೇ ರೀ, ಬಿಟ್ರೆ ನಮಗ್ ಕಾಲೇಜಿಗೆ ಇವೆಂಟ್ಸ್ ಎದಕ್ಕೂ ಸಂಬಂಧ ಬೀಳಂಗಿಲ್ರಿ ನಾವು.
ಕೇವಲ ಅಟೆಂಡೆನ್ಸ್ ಅಷ್ಟೇ ಸಾಕು ನಿಮಗೆ.
ಹಾ.
ಸೊ ನಿಮ್ಗೆ ಹೇಗಿತ್ತು?
Moe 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 moe.
Moe moe.
Moe moe. So it was okay.
Moe Moe.
It was okay. World Cup ಇತ್ತ, ಚಲೋ ಅನಸ್ತ. ಅದ ಕ್ರೇಜ್ ಒಂದಿತ್ತ, ಬಟ್ ವಿನ್ ಆಗ್ಲಿಲ್ಲ. It's okay, next time try ಮಾಡ್ತಾರ. ಅಂಡ್
ಅಲ್ಲ, ಅದು ಕಾಲೇಜ್ ಹೊರಗಿತ್ತು, ಕಾಲೇಜ್.
ಕಾಲೇಜ್ ಒಳಗ ಓಕೆ. ಕಾಲೇಜಿನ್ ಪ್ಲೀಸ್ ಕೇಳಕ್ ಹೋಗ್ಬೇಡ್ರಿ.
ಪ್ಲೀಸ್.
ಕಾಲೇಜಿನ್ ಪ್ಲೀಸ್ ಕೇಳಕ್ ಹೋಗ್ಬೇಡ್ರಿ.
Please.
College was good actually. Memories create ಮಾಡಿದ್ವಿ. ಅಂಡ್ ಇದು ನಮ್ಮ final year, so this this was a very nice year for us.
So madam, ನಿಮ್ಗೆ ಹೇಗಿತ್ತು?
ಚಲೋ ಇತ್ತು. ಕ್ಲಾಸ್ ಕುಂತಿದ್ದೇನು ನೆನಪೇ ಇಲ್ಲ. ಬರೇ ಬಂಕ್ ಮಾಡಿ ಕೆಫೇಸ್ ಅಲ್ಲೇ ಇಲ್ಲಿ ಅಡ್ಡಾಡಿದ್ದ, ಫೋಟೋಸ್ ತಗೊಂಡಿದ್ದ, ಸ್ಟೋರೀಸ್. ಹಾ, ಇದೆಷ್ಟ ನೆನಪೈತ್ ನಮ್ಗೆ. ಕ್ಲಾಸ್ ಅಂತೂ ನಾವ್ ಯಾವಾಗ ಕುಂದ್ರೋದಿಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಸೊ ಹಾಗಿದ್ರೆ ಟ್ವೆಂಟಿ ಫೋರ್ ಅಲ್ಲಿ ಏನ್ರ ಹೊಸ plan?
Twenty twenty four
ಬೇಕಂತ ಸಾಕಷ್ಟೇ ಈಗ.
ಪ್ಲೇಸ್ ಚೇಂಜ್ ಆಗೋದ್ರಿ. ಹುಬ್ಳಿ ಫುಲ್ ಬೋರ್ ಆಗ್ಬಿಟ್ಟೈತ್ರಿ ಈಗ. ಹುಬ್ಳಿ ಒಳಗ ಅಷ್ಟೇನ್ ಈಗ ಅನ್ಸಂಗಿಲ್ರಿ. ನಾವ್ next some other place. It might be doing a job or for masters, some other place, yeah.
Twenty twenty four ಒಳಗೆ ಜಾಬ್ ಮಾಡ್ಬೇಕಂತಿದ್ದೆ, ನನ್ನ ಪ್ಲೇಸ್ಮೆಂಟ್ ಆಗಿದೆ. ಸೊ ನೆಕ್ಸ್ಟ್ ನೋಡ್ಬೇಕು, ಬೇರೆ ಪ್ಲೇಸಸ್ ಒಳಗೆ ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಾ, ಪ್ರಮೋಷನ್ ಸಿಕ್ಕರೆ.
To explore.
S.
ಹಾ, ಕ್ಯಾಫೇಸ್ ಹೋಗೋದು, ಹಾ, especially cafes and nature places ನಾವು ಆಫನ್ ವಿಸಿಟ್ ಮಾಡ್ತಿರ್ತೀವಿ. ಕಾಲೇಜ್ ಒಳಗೆ ಏನ್ ನಡೆಯೋದು ನಮಗ್ ಗೊತ್ತಿಲ್ರಿ, ಬಟ್ ನಮ್ ಲೈಫ್ ನಾವ್ ಇಷ್ಟ ಇಷ್ಟ ನಾವ್ ಇಷ್ಟ ಮಾಡ್ತೇವೆ.
ಬರೀ ಅಟೆಂಡೆನ್ಸ್ ಅಷ್ಟೇ.
ಎಸ್,
ಕಾಲೇಜ್ ಹೋಗೋದ್ ಮೇನ್ ಅಟೆಂಡೆನ್ಸ್ ಸಂಬಂಧ.
ಎಕ್ಸಾಮ್ ಇದ್ದಾಗ್ರಿ ಒನ್ ನೈಟ್ ಪ್ರಯರ್ ಓದೋದ್ರಿ.
ಹಾ.
ಒನ್ ನೈಟ್ ಪ್ರಯರ್ ಅಷ್ಟ್ರೊಳಗೆ ಓದೋದ್. Almost we get the same marks, like we are in the same range, sixteen, seventeen, twenty, ಇದ ಒಂದ್ ರೇಂಜ್ ಒಳಗ್ ನಾವ್ ಇರ್ತೇವ್ರಿ. ಇಷ್ಟ ಮಾಡ್ತೇವ್ರಿ.
ಓಕೆ, ಹಾಗಿದ್ರೆ ನಂದು ಒಂದು ಕ್ವಶನ್ ನಿಮಗೆ, ನಮ್ ಸಿ ಎಂ ಯಾರು?
ಬೊಮ್ಮಾಯಿ.
ಬೊಂಬೈ.
ಬೊಮ್ಮಾಯಿ.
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 ಮುझे ಡೌಟ್ है.
ಬೊಮ್ಮಾಯಿ.
ಹಾ, ಬೊಮ್ಮಾಯಿ.
ಓಕೆ, ಹಾಗಿದ್ರೆ ನಮ್ಗೆ ಆ, ಒಂದು ಬಂದಿರುವಂತಹ ಸರ್ಕಾರ ಒಂದು ಪ್ರಾಮಿಸ್ ಮಾಡಿದೆ. ಏನ್ ಪ್ರಾಮಿಸ್ ಮಾಡಿದೆ?
Free free bus.
ಏ ನೋ, ಏ ನೋ, ಏ ನೋ, ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ये हमारा ट्रोल है.
Please video.
Sorry, cut cut. ಇದು ಫ್ರೀ ಬಸ್, ಎಲೆಕ್ಟ್ರಿಸಿಟಿ ಎಲ್ಲ ಕಡಿಮೆ ಮಾಡೋದು, ಅದು ಪ್ರಾಬ್ಲಮ್.
ಹಾಗಿದ್ರೆ ಅದು, ಆ, ಯಾವ ಗೌರ್ಮೆಂಟ್?
ಕಾಂಗ್ರೆಸ್.
ಹಾಗಿದ್ರೆ ನಮ್ ಸಿ ಎಂ ಯಾರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ನಮ್ಮ ಎಜುಕೇಶನ್ ಮಿನಿಸ್ಟರ್ ಯಾರು? ಸೊ ಆಕ್ಚುಲಿ ಎಜುಕೇಶನ್ ಮತ್ತೆ ನಿಮಗೆ ಸ್ವಲ್ಪ ದೂರದ ಸಂಬಂಧ ಅಲ್ವಾ? ಒಳಗಡೆನೆ ಇದ್ದೀರಾ, ಬಟ್ ಅದು ಸ್ವಲ್ಪ ದೂರ. ಸೊ ಯಾರಿರ್ಬೋದು ಎಜುಕೇಶನ್ ಮಿನಿಸ್ಟರ್?
ಸರ್ಚ್ ಕरें क्या?
No idea.
No idea.
ಇಲ್ಲ, ಮಾತಾಡಿ, ಹೇಳಿ, ತೊಂದರೆ ಇಲ್ಲ.
No, I have no idea.
Idea ಇಲ್ಲ. ಓಕೆ, ನಮ್ಮ ನಾಡಗೀತೆ ಯಾವುದು?
ನಾಡಗೀತೆ.
ಜಯ ಭಾರತ ಜನನಿಯ ತನು.
ಜಯ ಭಾರತ ಜನನಿ. ಒಂದೆರಡು ಲೈನ್ ಆಗ್ಲಿ, ಮೈಕ್ ಇಟ್ಕೊಳ್ಳಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಓಕೆ, ಬರ್ದವ್ರು ಯಾರು ಮೇಡಮ್?
Oh my God.